ನಾಡಿನೆಲ್ಲೆಡೆ ಗೌರಿ ಗಣೇಶ ಹಬ್ಬದ ಸಂಭ್ರಮ ಸಡಗರ ಜೋರಾಗಿದೆ. ಇತ್ತ ತುಮಕೂರಿನಲ್ಲೂ ಗಣೇಶೋತ್ಸವದ ಸಂಭ್ರಮ ಮನೆ ಮಾಡಿದೆ. ತುಮಕೂರಿನ ಶ್ರೀ ಇಷ್ಟಸಿದ್ಧಿ ವಿನಾಯಕ ಸೇವಾ ಸಮಿತಿ ಹಾಗೂ ಮಿರ್ಜಿ ಕಾಂಪ್ಲೆಕ್ಸ್ ಬಳಗದ ವತಿಯಿಂದ ಹದಿನೈದನೇ ವರ್ಷದ ಅದ್ದೂರಿ ಗಣೇಶೋತ್ಸವ ಪ್ರತಿಷ್ಠಾಪಿಸಲಾಗಿದೆ. ಪಟಾಕಿ ಸಿಡಿಸಿ ಸಂಭ್ರಮಿಸಿ ಮೆರವಣಿಗೆಯ ಮೂಲಕ ಗಣಪನನ್ನ ಸ್ವಾಗತ ಮಾಡಲಾಗಿದೆ. ಪ್ರತಿ ವರ್ಷದಂತೆ ಈ ವರ್ಷವೂ ಆರ್ಎಫ್ಎಸ್ ಫೈರ್ ಎಂಟರ್ಪ್ರೈಸಸ್ ಕಾರ್ಯಕ್ರಮದ ಆಯೋಜಕರಾದ ವಿಜಯ್ ವಿಕ್ರಮ್ ಇವರ ನೇತೃತ್ವದಲ್ಲಿ ಗಣಪನಿಗೆ ಅಭಿಷೇಕ ಹಾಗೂ ಗಣಪತಿ ಹೋಮ, ಮಧ್ಯಾಹ್ನ ಅನ್ನ ಸಂತರ್ಪಣೆ ಮಾಡಲಾಗಿದೆ.
करता दुःख हरता वार्ता विघ्नाची, नुरवी पूर्वी प्रेम कृपा जयाची, सर्वांगी सुंदर उटी शेंदुराची, कंठी झळके माळ मुक्ता फळांची. जय देव जय देव.
ಇನ್ನು ಈ ಸಂದರ್ಭದಲ್ಲಿ ಗಣಪತಿ ಹೋಮದಲ್ಲಿ ತುಮಕೂರಿನ ಶಾಸಕರಾದ ಜಿಬಿ ಜ್ಯೋತಿ ಗಣೇಶ್ ಭಾಗಿಯಾಗಿ ಎಲ್ಲರ ಇಷ್ಟಾರ್ಥಗಳು ನೆರವೇರಲಿ ಎಂದು ಶುಭ ಹಾರೈಸಿದರು. ಈ ವೇಳೆಯಲ್ಲಿ ಶಾಸಕ ಜ್ಯೋತಿ ಗಣೇಶ್, ಜಿಕೆ ಭೀಮರಾವ್, ವಿಜಯ್ ವಿಕ್ರಮ್, ಕುಟುಂಬಸ್ಥರು ಹಾಗೂ ಭಕ್ತಾದಿಗಳು ದೇವರ ದರ್ಶನ ಪಡೆದು ಪುನೀತರಾದರು.